ಕೆಲವರು ನಿದ್ದೆ ಮಾಡುವಾಗ ಜೋರಾಗಿ ಗೊರಕೆ ಹೊಡಿತಾರೆ. ಇದರಿಂದ ಅಕ್ಕಪಕ್ಕ ಮಲಗಿರೋರಿಗೆ ಕಿರಿಕಿರಿ ಆಗ್ತಿರುತ್ತೆ. ಆದ್ರೆ ನಿಮಗೆ ಗೊತ್ತಿರಲಿ, ಈ ಗೊರಕೆ ಸದ್ದು ಬರೀ ಅಕ್ಕಪಕ್ಕದವರಿಗೆ ಮಾತ್ರ ಸಮಸ್ಯೆ ಅಲ್ಲ, ಗೊರಕೆ ಹೊಡೆಯುವವರ ಆರೋಗ್ಯಕ್ಕೂ ಕೂಡ ಕಂಟಕ. ಹೇಗೆ ಅನ್ನೋ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ನಿದ್ದೆ ವೇಳೆ ಕೆಲವರು ಗೊರಕೆ ಹೊಡಿತಾ ಇರ್ತಾರೆ, ಮೂಗಿನ ಬದಲು ಬಾಯಿಂದ ಉಸಿರಾಡ್ತಾರೆ. ಇದರಿಂದ ಆರೋಗ್ಯಕ್ಕೆ ಸಮಸ್ಯೆ ಆಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಎರಡು ಸಾವಿರ ವಯಸ್ಕರ ಮೇಲೆ ನಡೆಸಿದ ಅಧ್ಯಯನದಲ್ಲಿ ಈ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಬಾಯಿಯ ಮೂಲಕ ಉಸಿರಾಡುವ ಜನರು ಮೂಗು ಕಟ್ಟಿಕೊಳ್ಳುವ ಸಮಸ್ಯೆಯನ್ನ ಹೆಚ್ಚು ಅನುಭವಿಸ್ತಾರೆ. ಇದು ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಆಹ್ವಾನ ನೀಡುತ್ತದೆ. ಶೇಕಡ ಹದಿಮೂರರಷ್ಟು ಜನರು ಸಾಮಾನ್ಯವಾಗಿ ತಮ್ಮ ಬಾಯಿಯ ಮೂಲಕ ಉಸಿರಾಡ್ತಾರೆ. ಆದರೆ ಮಲಗುವಾಗ ಶೇಕಡ ಹದಿನೆಂಟರಷ್ಟು ಜನರು ಬಾಯಿಯ ಮೂಲಕ ಉಸಿರಾಡ್ತಾರೆ ಎಂದು ಅಧ್ಯಯನವು ಕಂಡುಹಿಡಿದಿದೆ. ಹೀಗೆ ರಾತ್ರಿ ಗೊರಕೆ ಹೊಡೆಯುವವರ ಪೈಕಿ ಮೂವರಲ್ಲಿ ಒಬ್ಬರು ಮೂಗಿನ ದಟ್ಟಣೆಯನ್ನು ಅನುಭವಿಸ್ತಾ ಇರ್ತಾರೆ. ಇಂಥವರ ಪೈಕಿ ಶೇಕಡ ಮೂವತ್ತೆಂಟರಷ್ಟು ಜನ ಸರಿಯಾಗಿ ನಿದ್ದೆ ಮಾಡೋಕೆ ಆಗಲ್ಲ. ಅಲ್ಲದೆ ಬಾಯಿಯಲ್ಲಿ ಉಸಿರಾಡುವಲ್ಲಿ ಮೂಗು ಸೋರುವಿಕೆಯ ಸಮಸ್ಯೆ ಕೂಡ ಜಾಸ್ತಿ ಇರುತ್ತೆ. ಶೇಕಡ ಮೂವತ್ತೊಂದರಷ್ಟು ಜನರು ಸೈನಸ್ ಒತ್ತಡ ಮತ್ತು ನೋವಿನಿಂದ ಬಳಲ್ತಾ ಇರ್ತಾರೆ. ಹಾಗೆ ಬಾಯಿಯ ಉಸಿರಾಟವು ದೇಹಕ್ಕೆ ಕಡಿಮೆ ಆಮ್ಲಜನಕವನ್ನು ತಲುಪಿಸಲು ಕಾರಣವಾಗಬಹುದು. ಇದರಿಂದ ನಿದ್ರೆಯಲ್ಲಿ ತೊಂದರೆ, ಹಗಲಿನ ವೇಳೆ ಹೆಚ್ಚಿನ ಆಯಾಸ ಉಂಟಾಗಬಹುದು. ಇದು ಬಾಯಿ ಒಣಗಲು ಸಹ ಕಾರಣವಾಗುತ್ತೆ. ಇದರಿಂದ ಒಸಡಿನ ಕಾಯಿಲೆಯ ಅಪಾಯ ಹೆಚ್ಚುತ್ತದೆ. ಹೀಗಾಗಿ ಗೊರಕೆ ಸಮಸ್ಯೆಯನ್ನ ಕಡಿಮೆ ಮಾಡಲು ಸಲೈನ್ ಸ್ಪ್ರೇ ಬಳಸಿ. ಮಲಗುವಾಗ ನಿಮಗೆ ತಲೆದಿಂಬನ್ನ ಎತ್ತರವಾಗಿರಿಸಿಕೊಳ್ಳಿ. ಹಾಗೆ ಅಲರ್ಜಿ ಆಗುವ ವಸ್ತುಗಳಿಂದ ದೂರವಿರಿ. ನಮಸ್ಕಾರ.